ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೇಷ ರಾಶಿಯವರಿಗೆ ಡಿಸೆಂಬರ್ ತಿಂಗಳು ಭಯಂಕರವಾಗಿರುವಂತಹ ಒಂದು ಚಂಡಮಾರುತ ಬರುತ್ತಿದೆ. ಇವರ ಜೀವನದಲ್ಲಿ ಇದೇ ನಡೆಯುತ್ತದೆ. ಇವರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಒಟ್ಟಾರೆಯಾಗಿ ಮೇಷ ರಾಶಿಯವರೇ, ಇಂದು ನಾವು 2025 ಡಿಸೆಂಬರ್ 2ರಿಂದ 15ರವರೆಗೆ ಸಮಯದ ಸಂಕ್ಷಿಪ್ತವಾದ ಅಂದರೆ ಪ್ರಮುಖವಾದ ವಿಶ್ಲೇಷಣೆಯನ್ನು ನೋಡ್ತಾ ಇದ್ದೇವೆ. ಕಳೆದ ಕೆಲವು ವಾರಗಳಿಂದ ನಿಮ್ಮಲ್ಲಿ ಅನೇಕ ರೀತಿಯ ಕೆಲಸದಲ್ಲಿ ಅಡೆತಡೆಗಳು, ಮನಸ್ಸಿನಲ್ಲಿ ಚಟಪಟಿಕೆ ಮತ್ತು ತಿಳಿಯದೇ ಇರುವಂತಹ ಒಂದು ರೀತಿಯಾದ ಒತ್ತಡವನ್ನು ಅನುಭವಿಸುತ್ತಿರಬಹುದು ಮತ್ತು ಈ ಹಂತವು ಯಾವಾಗ ಬಗೆಹರಿಯುತ್ತದೆ ಎಂಬ ಪ್ರಶ್ನೆ ನಿಮ್ಮ ಜೀವನದಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಬರಬಹುದು. ಅದಕ್ಕೆ ಸಿಹಿ ಸುದ್ದಿಯನ್ನು ಏನೆಂದರೆ, ಮುಂಬರುವಂತಹ 15 ದಿನಗಳಲ್ಲಿ ನಿಮ್ಮ ಜೀವನದ ಅತ್ಯಂತ ಪ್ರಮುಖ ಗ್ರಹ ನಿಮ್ಮ ಲಗ್ನಾಧಿಪತಿ ಮಂಗಳದೇವ ಮತ್ತು ತಮ್ಮ ಸ್ಥಾನವನ್ನು ಬದಲಾಯಿಸಿ ಹೋರಾಟದ ಭಾವದಿಂದ ಹೊರಬಂದು ಭಾಗ್ಯದ ಭಾವವನ್ನು ಪ್ರವೇಶ ಮಾಡ್ತಿದ್ದಾರೆ. ಈ ಬದಲಾವಣೆಯು ನಿಮ್ಮ ಶಕ್ತಿ ಮತ್ತು ಆತ್ಮವಿಶ್ವಾಸ ಮತ್ತು ಪ್ರಗತಿಗೆ ಹೊಸ ದಿಕ್ಕನ್ನು ನೀಡುತ್ತದೆ. ಹೌದು, ಈ ರಾಶಿಯವರಿಗೆ ಡಿಸೆಂಬರ್ ತಿಂಗಳ 7 ಮತ್ತು 25ರ ನಡುವೆ ಕೆಲವು ನಿರ್ಧಾರವನ್ನು ತಡೆ ಹಿಡಿಯುವುದು ಉತ್ತಮ. ಆದರೆ ಕೆಲವು ವಿಶೇಷ ದಿನಗಳಲ್ಲಿ ಉದ್ಯೋಗ ಮತ್ತು ವೃತ್ತಿ ಜೀವನದಲ್ಲಿ ಸಕಾರಾತ್ಮಕವಾದ ಬದಲಾವಣೆಯು ಇದೇ ಸಮಯದಲ್ಲಿ ಜರುಗುತ್ತದೆ. ಷೇರು ಮಾರುಕಟ್ಟೆಯಲ್ಲಿ ಲಾಭ ಬರುವ ಸಾಧ್ಯತೆ ಇದ್ದು ಬಹಳಷ್ಟು ಲಾಭವನ್ನು ಗಳಿಸಿ ಹೊರಬರಲು ನಿಮಗೆ ಸರಿಯಾದಂತಹ ಸಮಯ ಸಿಗುತ್ತೆ. ಒಂದು ದಿನವೂ ಬರುತ್ತದೆ, ಅದು ಅತ್ಯುತ್ತಮವಾಗಿದ್ದು ಆ ದಿನದಲ್ಲಿ ನೀವು ತೆಗೆದುಕೊಳ್ಳುವಂತಹ ನಿರ್ಧಾರದಿಂದ ನಿಮ್ಮ ಬದುಕು ಬಂಗಾರವಾಗುತ್ತೆ. ಅದೇ ರೀತಿ ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಕಷ್ಟಗಳು, ಚಂಡಮಾರುತಗಳು, ಬಿರುಗಾಳಿ ಬೀಸುವ ಸಾಧ್ಯತೆ ಇರೋದ್ರಿಂದ ನಿಮಗೆ ಯಾರಾದರೂ ಗೈಡ್ಗಳು ಸಿಗೋದು ಉತ್ತಮ. ಗೈಡ್ಗಳ ಮೂಲಕ ನಿಮ್ಮ ಜೀವನವನ್ನು ರೂಪಿಸಿಕೊಂಡರೆ ಅತ್ಯುತ್ತಮವಾಗಿರುತ್ತೆ. ಸಂಪೂರ್ಣವಾಗಿ ನಿಮ್ಮ ಮುಂದಿನ 15 ದಿನಗಳ ನಿಖರವಾದ ಮಾರ್ಗದರ್ಶನವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ಅತ್ಯಂತ ವಿಶೇಷವಾದ ವಿಷಯವೆಂದರೆ ಡಿಸೆಂಬರ್ ಮುಂದೆ ಅಂದರೆ ಈ ಒಂದು ಸಂದರ್ಭದಲ್ಲಿ ಮಂಗಳನು ಧನಸ್ಸು ರಾಶಿಯನ್ನು ಅಂದರೆ ನಿಮ್ಮ ಭಾಗ್ಯಸ್ಥಾನವನ್ನು ಪ್ರವೇಶ ಮಾಡ್ತಾರೆ. ಈ ಬದಲಾವಣೆಯು ನಿಮಗೆ ಬಹುತೇಕ ರಾಜಯೋಗದಂತಹ ಪರಿಣಾಮವನ್ನು ತರುತ್ತದೆ. ಈ ದಿನದ ನಂತರ ಪರಿಸ್ಥಿತಿಗಳು ಹಗುರವಾಗಿ, ಸರಳವಾಗಿ ಮತ್ತು ನಿಮ್ಮ ಪರವಾಗಿ ಬದಲಾಗುತ್ತದೆ. ಎರಡನೆಯ ಪ್ರಮುಖ ಗೋಚಾರವೆಂದರೆ ಸೂರ್ಯನದ್ದು. ನಿಮ್ಮ 5ನೇ ಮನೆಯ ಒಡೆಯನಾದ ಸೂರ್ಯ ಪ್ರಸ್ತುತ 8ನೇ ಮನೆಯಲ್ಲಿರ್ತಾನೆ. ಇದರಿಂದಾಗಿ ಕೆಲವೊಮ್ಮೆ ನಿರ್ಧಾರವನ್ನು ತೆಗೆದುಕೊಳ್ಳುವಲ್ಲಿ ನೀವು ವಿಫಲರಾಗಬಹುದು, ಅನುಮಾನ ಅಥವಾ ಆತಂಕ ಉಂಟಾಗಬಹುದು. ಜೊತೆಗೆ ಹೊಟ್ಟೆ ಅಥವಾ ಆಸಿಡಿಟಿ ಸಮಸ್ಯೆಗಳು ಹೆಚ್ಚಾಗಬಹುದು. ಮೂರನೇದಾಗಿ ದೊಡ್ಡ ಘಟನೆ ಅಂದರೆ ಗುರು ಬೃಹಸ್ಪತಿ ವಕ್ರಿಯಾಗುವುದು. ಡಿಸೆಂಬರ್ 6ರಿಂದ ಗುರು ಮಿಥುನ ರಾಶಿಯಲ್ಲಿ ಅಂದರೆ ನಿಮ್ಮ ಮೂರನೇ ಮನೆಯಲ್ಲಿ ಪ್ರವೇಶ ಮಾಡ್ತಾ ಇದ್ದಾನೆ. ಇದು ನಿಮ್ಮ ಪ್ರಯತ್ನಗಳು ಮತ್ತು ಯೋಜನೆಗಳನ್ನು ಮರುಪರಿಶೀಲಿಸುವಂತಹ ಸಮಯವಾಗಿದೆ. ಬಹುಶಃ ಯಾವುದಾದರೂ ಯೋಜನೆಯನ್ನು ಮರುವಿನ್ಯಾಸಗೊಳಿಸಬೇಕಾಗಿ ಬರಬಹುದು. ನಾಲ್ಕನೇ ಬದಲಾವಣೆ ಎಂದರೆ ಬುಧ 8ನೇ ಮನೆಗೆ ಹೋಗುವುದು. ಡಿಸೆಂಬರ್ ಆಗುವವರೆಗೆ ಸೂರ್ಯ ಮತ್ತು ಮಂಗಳ ಮತ್ತು ಬುಧ 8ನೇ ಮನೆಯಲ್ಲಿರ್ತಾರೆ. ಇದೇ ರೀತಿಯಾಗಿ ಇದು ಶಕ್ತಿಯ ಒಂದು ಶೇಖರಣೆಯನ್ನು ತೋರಿಸುತ್ತದೆ. 8ನೇ ಮನೆಯು ಸಂಬಂಧಗಳು ಮತ್ತು ಗಂಡನ ಹೆಂಡತಿಯ ನಡುವಿನ ಮನೆಯವರಿಗೆ ಕೂಡ ಒಂದು ವಿಶೇಷವಾದ ಸಂಬಂಧಕ್ಕೆ ಒಳಪಟ್ಟಿರುವಂತಹ ಸಂಕ್ಷಿಪ್ತವಾದಂತಹ ಮಾಹಿತಿಯಾಗಿರುತ್ತದೆ. ಹೇಳುವುದಾದರೆ ಡಿಸೆಂಬರ್ 2ರಿಂದ 6ನೇ ತಾರೀಕಿನವರೆಗೂ ಸವಾಲಿನಿಂದ ದಿನಗಳು ಬಂದು ಹೋಗುತ್ತದೆ.
ಅದೇ ರೀತಿ 6 ದಿನಗಳಿಂದ 15 ದಿನಗಳು ಬಹಳಷ್ಟು ಕಷ್ಟವನ್ನು ಎದುರಿಸುವಂತಹ ಸಮಯವಾಗಿರುತ್ತದೆ. ಈ ಸಮಯವು ಪರೀಕ್ಷೆಯ ಸಮಯ. ಡಿಸೆಂಬರ್ 2ರಿಂದ 25ನೇ ತಾರೀಕಿನವರೆಗೂ ಕೂಡ ಫಲಿತಾಂಶ ಮತ್ತು ಬಹುಮಾನದ ಸಮಯವಾಗಿದೆ. ವೃತ್ತಿ ಮತ್ತು ಉದ್ಯೋಗದ ವಿಚಾರದಲ್ಲಿ ಡಿಸೆಂಬರ್ 2ರಿಂದ 6ರವರೆಗೆ ಎಚ್ಚರಿಕೆಯಿಂದ ಇರಬೇಕಾಗಿತ್ತು. ಆದರೆ ಈಗ ಡಿಸೆಂಬರ್ 6 ಕಳೆದಿದೆ. ನಿಮ್ಮ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಯನ್ನು ಪಡೆದುಕೊಳ್ಳುವ ಸಾಧ್ಯತೆ ಕೂಡ ಇದೆ. ಆದರೂ ಕೂಡ ಡಿಸೆಂಬರ್ 10ರಿಂದ 25ನೇ ತಾರೀಕಿನವರೆಗೂ ಕೂಡ ನೀವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಿಕೊಳ್ಬೇಕು. ಕಪಟ ಯೋಗ ಉಂಟಾಗಬಹುದು. ಯಾರಾದರೂ ನಿಮಗೆ ತೊಂದರೆಯನ್ನು ಕೊಡಬಹುದು. ನಿಮ್ಮ ಶ್ರೇಯಸ್ಸನ್ನು ಕಸಿದುಕೊಳ್ಳುವ ಒಂದು ತಪ್ಪು ತಿಳುವಳಿಕೆ ಉಂಟಾಗುವ ಸಾಧ್ಯತೆ ಇದೆ. ನಿಮ್ಮ ಮೇಲೆ ಇಲ್ಲ ಸಲ್ಲದ ಅಪವಾದಗಳು ಬರುವ ಸಾಧ್ಯತೆ ಇದೆ. ಹೌದು, ಡಿಸೆಂಬರ್ ತಿಂಗಳಲ್ಲಿ ಮುಂಬರುವ ಚಂಡಮಾರುತ ಅಂತ ಅಂದರೆ ಮಂಗಳ ಭಾಗ್ಯಸ್ಥಾನಕ್ಕೆ ಬರೋದ್ರಿಂದ ಪರಿಸ್ಥಿತಿಗಳು ಸ್ವಲ್ಪ ಮಟ್ಟಿಗೆ ಸುಧಾರಿಸಬಹುದು. ವಿಶೇಷವಾಗಿ ಡಿಸೆಂಬರ್ 9, 10 ಮತ್ತು 11 ಹೊಸ ಅವಕಾಶಗಳು ಮತ್ತು ಬಡ್ತಿಗೆ ಪ್ರಮೋಷನ್ ಶ್ರೇಷ್ಠವಾದ ದಿನಗಳಾಗಿವೆ. ಹಣಕಾಸಿನ ವಿಚಾರದಲ್ಲೂ ಈ ಸಮಯ ಆಸಕ್ತಿದಾಯಕವಾಗಿದೆ. ಎರಡು ರೀತಿಯ ಅವಕಾಶಗಳು ರೂಪುಗೊಳ್ಳುತ್ತವೆ. ಅದನ್ನು ಸರಿಯಾದ ಸಮಯದಲ್ಲಿ ನೀವು ತೆಗೆದುಕೊಳ್ಬೇಕು, ಕಂಡುಕೊಳ್ಬೇಕು, ಲಾಭದಾಯಕವಾಗಿರುವಂತೆ ಬದಲಾಯಿಸಿಕೊಳ್ಬೇಕಾಗುತ್ತೆ. ನೀವು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಲು ಬಯಸಿದರೆ ಡಿಸೆಂಬರ್ 2 ಮತ್ತು 10ನೇ ತಾರೀಕಿನ ಅತ್ಯಂತ ಸೂಕ್ತ ದಿನಗಳು. ಅದೇ ಸಮಯದಲ್ಲಿ ಹಣವನ್ನು ಹಿಂಪಡೆಯಲು ಅಥವಾ ಷೇರುಗಳನ್ನು ಮಾರಾಟ ಮಾಡಲು ಡಿಸೆಂಬರ್ 12ರಿಂದ 15ರ ಸಮಯ ಸರಿಯಾಗಿರುತ್ತೆ. ಡಿಸೆಂಬರ್ 12ರಂದು ಗಜಕೇಸರಿ ಯೋಗ ಉಂಟಾಗುತ್ತಿದೆ ಮತ್ತು ಚಂದ್ರನು ನಿಮ್ಮ ಲಾಭ ಮತ್ತು ದೈನಂದಿನವಾದ ಆದಾಯವನ್ನು ಒಂದು ಸಕ್ರಿಯಗೊಳಿಸುತ್ತಾನೆ. ಈ ಸಮಯದಲ್ಲಿ ಮಾರಾಟವಾದ ಷೇರು ಗರಿಷ್ಠ ಲಾಭವನ್ನು ನೀಡುತ್ತದೆ. ಒಟ್ಟಾರೆಯಾಗಿ ಡಿಸೆಂಬರ್ 12ರಿಂದ 15ವರೆಗೂ ಹಣಕಾಸಿನ ಪರಿಸ್ಥಿತಿ ಉತ್ತಮವಾದ ದಿನಗಳು ಮತ್ತು ಸಿಕ್ಕಿ ಹಾಕಿಕೊಂಡ ಹಣವು ಕೂಡ ಮರಳಿ ಬರಬಹುದು. ಸಂಬಂಧಗಳು ಮತ್ತು ಸೂಕ್ಷ್ಮತೆಯ ಬಗ್ಗೆ ಮಾತನಾಡೋದಾದರೆ ಡಿಸೆಂಬರ್ 15ರಿಂದ ಹುಣ್ಣಿಮೆ ಮತ್ತು ಚಂದ್ರ ಶುಕ್ರ ಆಕರ್ಷಣೆ ಯೋಗ ಸಾಗುತ್ತದೆ. ಇದರಿಂದಾಗಿ ದಂಪತಿಗಳ ನಡುವೆ ಪ್ರಣಯ ಮತ್ತು ಪ್ರೀತಿ ಹೆಚ್ಚಾಗ್ತಾ ಹೋಗುತ್ತೆ. ಆದರೆ ಡಿಸೆಂಬರ್ 10ರಿಂದ 25ನೇವರೆಗೂ ಕೂಡ ಗುರು ವಕ್ರಿಯವಾಗಿ ಮೂರನೇ ಮನೆಯಲ್ಲಿ ಮತ್ತು ಡಿಸೆಂಬರ್ 6ರಂದು ಬುಧ 8ನೇ ಮನೆಯಲ್ಲಿ ಇರೋದ್ರಿಂದ ಒಡ ಹುಟ್ಟಿದವರು ಅಥವಾ ಅತ್ತೆ ಮಾವಂದಿರ ಕಡೆಯವರಿಂದ ತಪ್ಪು ತಿಳುವಳಿಕೆ, ಜಗಳ, ಕಹಿ ಉಂಟಾಗಬಹುದು. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಮಾತುಗಳು ಮತ್ತು ನಡವಳಿಕೆಯ ಬಗ್ಗೆ ವಿಶೇಷವಾಗಿ ಗಮನವನ್ನು ಕೊಡಿ. ಗೃಹಿಣಿಯರಿಗೂ ಕೂಡ ಈ 15 ದಿನಗಳು ಸವಾಲಾಗಿರುತ್ತದೆ. ಡಿಸೆಂಬರ್ 2ರಿಂದ 25ನೇ ತಾರೀಕಿನವರೆಗೂ ಮಂಗಳ ಮತ್ತು ಸೂರ್ಯ 8ನೇ ಮನೆಯಲ್ಲಿರ್ತಾರೆ. ಇದು ಅತ್ತೆ ಮಾವ ಮತ್ತು ಸಂಬಂಧಗಳಿಗೆ ಸಂಬಂಧಪಟ್ಟಂತೆ. ಈ ದಿನಗಳಲ್ಲಿ ಅವರ ಮಾತು ಅಥವಾ ನಡವಳಿಕೆ ನಿಮಗೆ ಚುಚ್ಚಬಹುದು ಮತ್ತು ನಿಮ್ಮ ಶ್ರಮ ಹಾಗೂ ಆರೈಕೆಗೆ ಮೆಚ್ಚುಗೆ ಸಿಗ್ತಾ ಇಲ್ಲ ಅಂತ ನಿಮಗೆ ತಿಳಿಸಬಹುದು. ಡಿಸೆಂಬರ್ 15ರಿಂದ 26ರವರೆಗೂ ಬುಧ 8ನೇ ಮನೆಯಲ್ಲಿರುವಾಗ ವಿಶೇಷ ಎಚ್ಚರಿಕೆ ವಹಿಸಿ. ನನ್ನ ಸಲಹೆ ಏನೆಂದರೆ ಈ ಸಮಯದಲ್ಲಿ ಮೌನವೇ ದೊಡ್ಡ ಆಯುಧ. ಯಾರಾದರೂ ಏನಾದರೂ ಹೇಳಿದರೆ ಪ್ರತ್ಯುತ್ತರ ನೀಡಬೇಡಿ. ಏಕೆಂದರೆ 10ನೇ ತಾರೀಕಿನಿಂದ ನಂತರ ಪರಿಸ್ಥಿತಿಗಳು ತಾನಾಗೆ ಸುಧಾರಿಸುತ್ತವೆ. ಅಡುಗೆ ಮನೆ ಮತ್ತು ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ಮಂಗಳ 8ನೇ ಮನೆಯಲ್ಲಿರೋದ್ರಿಂದ ಗ್ಯಾಸ್, ವಿದ್ಯುತ್ ಅಥವಾ ಹರಿತವಾದ ವಸ್ತುಗಳಿಂದ ಗಾಯವಾಗುವ ಸಾಧ್ಯತೆ ಇದೆ. ಜೊತೆಗೆ ಕಾಲುಗಳು ಅಥವಾ ಸೊಂಟದಲ್ಲಿ ನೋವಿರಬಹುದು. ಆದರೆ ಡಿಸೆಂಬರ್ 10ರ ನಂತರ ಮಂಗಳ 9ನೇ ಮನೆಗೆ ಹೋದಾಗ ಮನೆಯ ವಾತಾವರಣ ಬದಲಾಗುತ್ತದೆ. ಡಿಸೆಂಬರ್ 5ರಿಂದ ಹುಣ್ಣಿಮೆಯಂದು ಪಾಯಸ ಮಾಡಿ ಮತ್ತು ಡಿಸೆಂಬರ್ 8, 9ರಂದು ಮನೆಯ ಅಲಂಕಾರದ ಕಡೆಗೆ ಗಮನ ಕೊಡಿ. ಶಾಂತಿ ಮತ್ತು ಸಂತೋಷ ಹೆಚ್ಚಾಗ್ತಾ ಹೋಗುತ್ತೆ. ಕೇವಲ ಆರಂಭದ 5 ದಿನಗಳವರೆಗೂ ಕೂಡ ನೆಲಗಳ ಮೇಲೆ ನೀವು ವಿಶೇಷವಾಗಿ ಒಂದು ಗಮನವನ್ನು ಕೊಡಬೇಕಾಗುತ್ತೆ. ಅಂದರೆ ನೆಲವನ್ನು ಒರೆಸುವಾಗ ಸ್ವಚ್ಛತೆಯಿಂದ ಉಪ್ಪು ಅರಿಶಿನವನ್ನು ಹಾಕಿ ಮನೆಯನ್ನು ಸ್ವಚ್ಛಗೊಳಿಸಿ. ಈ ದಿನಗಳಲ್ಲಿ ನಿಮ್ಮ ಭಾವನೆಗಳು ಮತ್ತು ಮಾತುಗಳ ಮೇಲೆ ನಿಯಂತ್ರಣವನ್ನು ಇಟ್ಕೊಳ್ಳಿ. ಇನ್ನು 10ನೇ ತಾರೀಕಿನ ನಂತರ ಮೊದಲು ನಿಮ್ಮನ್ನು ಟೀಕಿಸುತ್ತಿದ್ದವರೇ ನಿಮ್ಮ ಪರವಾಗಿ ನಿಲ್ಲುತ್ತಾರೆ. ಆರೋಗ್ಯದ ಬಗ್ಗೆ ಸೂಕ್ಷ್ಮ ಗಮನವಿರಲಿ. ಮೈಕ್ರೋ ಮ್ಯಾನೇಜ್ಮೆಂಟ್ ಡಿಸೆಂಬರ್ 8ರಿಂದ ಇಲ್ಲಿಯವರೆಗೆ ಗಾಯ ಅಥವಾ ಶಸ್ತ್ರಚಿಕಿತ್ಸೆಯ ಬಗ್ಗೆ ಗಮನವಿರಲಿ. ವಿಶೇಷವಾಗಿ ಅಡುಗೆ ಮನೆ ಅಥವಾ ಮೆಟ್ಟಿಲುಗಳನ್ನು ಏರುವಾಗ ಡಿಸೆಂಬರ್ 10ರ ನಂತರ ಭೌಮ ಪ್ರದೋಷ ಸ್ವಲ್ಪ ಕಷ್ಟಕರವಾಗಬಹುದು. ಡಿಸೆಂಬರ್ 7ರ ನಂತರ ಮಂಗಳ 9ನೇ ಮನೆಗೆ ಬರುತ್ತಿದ್ದಂತೆ ತಲೆನೋವು ಮತ್ತು ಭಾರ ಕಡಿಮೆ ಆಗುತ್ತದೆ ಮತ್ತು ನೀವು ಮತ್ತೆ ಶಕ್ತಿಯುತರಾಗುತ್ತೀರಾ. ಈಗ ನಾವು ಡಿಸೆಂಬರ್ ತಿಂಗಳು 15ರವರೆಗಿನ ಸಮಯ ನಿಮ್ಮ ದಿನಗಳಲ್ಲಿ ಪ್ರಯಾಣವನ್ನು ಮಾಡೋಣ ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಏನು ನೆನಪಿನಲ್ಲಿ ಇಟ್ಕೊಳ್ಬೇಕು ಎಂದು ನೋಡೋದಾದರೆ, ಮೊದಲನೇದಾಗಿ ಡಿಸೆಂಬರ್ 10ನೇ ತಾರೀಕಿನ ನಂತರ ಮಂಗಳವಾರದ ದಿನದಂದು ಈ ವಾರದಂದು ಪ್ರಾರಂಭವಾಗುತ್ತದೆ. ಈ ಸಮಯ ಚಂದ್ರ ಮೇಷರಾಶಿಯಲ್ಲಿರ್ತಾನೆ. ಇದರಿಂದಾಗಿ ಉತ್ಸಾಹ ಹೆಚ್ಚಾಗುತ್ತದೆ. ಅದೇ ರೀತಿ ಇದು ಭೌಮ ಪ್ರದೋಷದ ಸಮಯವಾಗಿರುವುದರಿಂದ ನಿಮ್ಮ ಶಕ್ತಿಯನ್ನು ಪೂಜೆಯಲ್ಲಿ ಬಳಸೋದು, ಕೋಪದಲ್ಲಿ ಅಲ್ಲ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆಗೆ ಸೂಕ್ತವಾದ ಸಮಯ ಅನುಕೂಲಕರವಾಗಿರುತ್ತದೆ. ಡಿಸೆಂಬರ್ನ ತಿಂಗಳು ಬುಧವಾರದ ದಿನ ಚಂದ್ರ ಇನ್ನು ಮೇಷರಾಶಿಯಲ್ಲಿರ್ತಾನೆ. ಆದರೆ ಸಂಜೆ 7:30ಕ್ಕೆ ಕಪಟ ಯೋಗ ಉಂಟಾಗುತ್ತಿದೆ. ಇದರಿಂದಾಗಿ ಡಿಸೆಂಬರ್ರಿಂದ 7ರವರೆಗೆ ಈ ರಾಶಿಯವರು ಯಾವುದೇ ದೊಡ್ಡ ನಿರ್ಧಾರ ಅಂದರೆ ಮನೆ ವಿಷಯ ಅಥವಾ ಮನೆ ಖರೀದಿ ಮಾಡೋದು, ಕೆಲಸ ಬಿಡೋದು ಅಥವಾ ಹೊಸ ಕೆಲಸವನ್ನು ಪ್ರಾರಂಭ ಮಾಡೋದು ಸೂಕ್ತವಾದ ಸಮಯವಲ್ಲ. ಡಿಸೆಂಬರ್ 4 ಗುರುವಾರದ ಮಧ್ಯಾಹ್ನ 3:30ಕ್ಕೆ ಹುಣ್ಣಿಮೆ ಶುರುವಾಗಿತ್ತು ಮತ್ತು ಚಂದ್ರ ಯೋಗದಿಂದ ಕುಟುಂಬದಲ್ಲಿ ಸಮಯವನ್ನು ಕಳೆಯೋಕೆ ಸೂಕ್ತವಾಗಿತ್ತು. ಕುಟುಂಬದಲ್ಲಿ ಒಂದು ನೆಮ್ಮದಿಯ ವಾತಾವರಣ ಕೂಡ ಇತ್ತು. ನೀವು ಉತ್ತಮವಾದ ದಿನ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಡಿಸೆಂಬರ್ 10 ಸೂಕ್ತವಾಗಿರುತ್ತೆ. ಡಿಸೆಂಬರ್ 10ರಿಂದ ಈ ರಾಶಿಯವರು ಬಹಳಷ್ಟು ಎಚ್ಚರಿಕೆಯಿಂದ ಗುರು ವಕ್ರಿಯಾಗಿರೋದ್ರಿಂದ ನಿಮ್ಮ ಮನೆಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ 15ನೇ ತಾರೀಕಿನವರೆಗೂ ಕೂಡ ನಿಮ್ಮ ಸ್ನೇಹಿತ ಅಥವಾ ಒಡ ಹುಟ್ಟಿದವರ ಮೇಲೆ ಒಂದು ಹಲವಾರು ಸುದ್ದಿಗಳು ನಿಮಗೆ ಕೇಳಿ ಬರ್ಬೋದು. ಅದರ ಮೇಲೆ ಪರಿಶೀಲನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಇನ್ನು ಶನಿವಾರ ಮತ್ತು ಭಾನುವಾರ ಸಂಕಷ್ಟಹರ ಚತುರ್ಥಿ ಮತ್ತು ಬುಧನ 8ನೇ ಮನೆ ಪ್ರವೇಶ. ಜನರು ನಿಮ್ಮ ಮಾತನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳೋದಿಲ್ಲ. ಇಂದು ಕಡಿಮೆ ಮಾತನಾಡಬೇಕು, ಹೆಚ್ಚು ಆಲಿಸಬೇಕು, ನಿರ್ಧಾರವನ್ನು ಬಾಕಿ ಮಾಡಬೇಕಾಗುತ್ತೆ. ಈ ಹಂತದ ಕೊನೆಯ ದಿನವಾಗಿರೋದ್ರಿಂದ ಡಿಸೆಂಬರ್ ಭಾನುವಾರದಿಂದ ಈ ರಾಶಿಯವರಿಗೆ ಟರ್ನಿಂಗ್ ಪಾಯಿಂಟ್ ಸಿಗುತ್ತೆ. ಲಗ್ನಾಧಿಪತಿ ಮಂಗಳ ಭಾಗ್ಯಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಒತ್ತಡ ಕೊನೆಗೊಳ್ಳುತ್ತೆ ಮತ್ತು ಸಂತೋಷದ ದಿನಗಳು ಪ್ರಾರಂಭವಾಗುತ್ತದೆ. ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಧಾರ ಉತ್ತಮವಾಗಿರುತ್ತೆ. ಗಜಕೇಸರಿ ಯೋಗ ಉಂಟಾಗುತ್ತೆ. ಇಂದಿನಿಂದ ಜೀವನದ ಬಂಡಿ ಮತ್ತೆ ಹಳಿಗೆ ಬರದಂತೆ ಭಾಸವಾಗುತ್ತೆ. ಅದೇ ರೀತಿ ಡಿಸೆಂಬರ್ 8ರಿಂದ ಸೋಮವಾರ ಚಂದ್ರ ಕರ್ಕಾಟಕ ರಾಶಿಯಲ್ಲಿರ್ತಾರೆ. ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ, ಆಹ್ಲಾದಕರ ವಾತಾವರಣವಿರುತ್ತದೆ. ನಿನ್ನೆ ಪ್ರಾರಂಭವಾದ ಒತ್ತಡದಿಂದ ಪರಿಹಾರ ಸಿಗ್ತಾ ಹೋಗುತ್ತೆ, ಸಂಪೂರ್ಣವಾಗಿ ಅನುಭವಕ್ಕೆ ಬರ್ತದೆ. ಡಿಸೆಂಬರ್ ತಿಂಗಳು ಈ ರಾಶಿಯವರಿಗೆ ಅದ್ಭುತವಾದ ಸಮಯವಾಗಿದೆ. ವರ್ಷದ ಕೊನೆಯ ತಿಂಗಳಾಗಿರೋದ್ರಿಂದ ದೊಡ್ಡ ಹೆಜ್ಜೆ ಇಡಲು ಇದು ಅತ್ಯುತ್ತಮ ದಿನಗಳು ಪ್ರಾರಂಭವಾಗುತ್ತೆ. ಚಂದ್ರ ಮತ್ತು ಮಂಗಳನ ಸಕಾರಾತ್ಮಕ ಸಂಬಂಧ ಏರ್ಪಡುತ್ತದೆ. ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಉತ್ತಮವಾದ ಆರಂಭ. ಡಿಸೆಂಬರ್ 10ರಿಂದ ಬುಧವಾರದ ದಿನದಿಂದ ಚಂದ್ರ ಸಿಂಹರಾಶಿಯಲ್ಲಿರ್ತಾರೆ. ಸೃಜನಶೀಲತೆ ಮತ್ತು ಕೆಲಸದಲ್ಲಿ ಉತ್ತುಂಗದಲ್ಲಿರುತ್ತದೆ. ಕಲೆ, ಮಾಧ್ಯಮ ಅಥವಾ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಜನರು ಇಂದು ಲಾಭವನ್ನು ಪಡೆದುಕೊಳ್ತಾರೆ. ಡಿಸೆಂಬರ್ 11 ಮತ್ತು 12 ಗುರುವಾರ, ಶುಕ್ರವಾರ ವೃತ್ತಿ ಜೀವನದ ಸುವರ್ಣ ಅವಧಿಯು ಅಂತಿಮವಾದ ದಿನವಾಗಿರುತ್ತದೆ. ಯಾವುದಾದರೂ ಡೀಲ್ ಅಥವಾ ಇಮೇಲ್ಗಳನ್ನು ಸಂಜೆಯೊಳಗೆ ಪೂರ್ಣಗೊಳಿಸಿ. ಡಿಸೆಂಬರ್ 12 ನಿಮಗೆ ಶುಕ್ರವಾರದ ದಿನ ಅದ್ಭುತವಾಗಿರುತ್ತೆ. ಬೆಳಗ್ಗೆ ಚಂದ್ರ ಕನ್ಯಾ ರಾಶಿಯ ಇರ್ತಾರೆ ಮತ್ತು ಗಜಕೇಸರಿ ಯೋಗವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಇದು ಷೇರು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲು ಸೂಕ್ತವಾದ ಸಮಯ, ಲಾಭ ಗಳಿಸಿಕೊಳ್ಳಲು ಅನುಕೂಲಕರವಾಗಿರುವಂತಹ ದಿನ. ಡಿಸೆಂಬರ್ 13 ಶನಿವಾರದ ದಿನ ಈ ರಾಶಿಯವರಿಗೆ ಸಾಲ ಅಥವಾ ಹಳೆಯ ಲೆಕ್ಕಾಚಾರಗಳನ್ನು ಮುಗಿಸಲು ಸೂಕ್ತವಾಗಿರುತ್ತದೆ. ಶತ್ರುಗಳ ಮೇಲೆ ನೀವು ಮೇಲುಗೈಯನ್ನು ಸಾಧಿಸಬಹುದಾಗಿದೆ. ಒಟ್ಟಾರೆಯಾಗಿ ಡಿಸೆಂಬರ್ 14, 15 ಭಾನುವಾರದಿಂದ ಸೋಮವಾರ ಚಂದ್ರ ತುಲಾರಾಶಿಯಲ್ಲಿ ಪಾಲುದಾರಿಕೆ ವ್ಯವಹಾರ ಅಥವಾ ಜೀವನ ಸಂಗಾತಿಯ ಸಹಕಾರದಿಂದ ನಿಮ್ಮ ದೊಡ್ಡ ದೊಡ್ಡ ಆರ್ಥಿಕವಾದ ಲಾಭ ಸಿಗುವ ಸಾಧ್ಯತೆ ಇದೆ. ಹಣಕಾಸಿಗೆ ಉತ್ತಮ ದಿನ ಆಗಿರುತ್ತೆ. ಡಿಸೆಂಬರ್ 15 ಸೋಮವಾರದ ದಿನ ಈ ರಾಶಿ ಚಕ್ರದವರಿಗೆ ಅಂತಿಮವಾಗಿ ಷೇರು ಮಾರುಕಟ್ಟೆಯಿಂದ ದೊಡ್ಡ ಮಟ್ಟದ ಲಾಭ ಸಿಗುವ ಸಾಧ್ಯತೆ ಇದೆ. ಎಲ್ಲ ಸಮಸ್ಯೆಗಳಿಂದ ಹೊರಬರಲು ಸೂಕ್ತವಾದ ಸಮಯ ಪ್ರಾರಂಭವಾಗುತ್ತೆ. ಸೂರ್ಯದೇವ ಕೂಡ ರಾಶಿ ಬದಲಾವಣೆಗೆ ತಯಾರಾಗುತ್ತಿದ್ದಾರೆ. ಈ ದಿನವು ಲಾಭದಾಯಕ ಮತ್ತು ತೃಪ್ತಿಕರವಾಗಿರುತ್ತದೆ. ಎಚ್ಚರಿಕೆಗಳು: ಡಿಸೆಂಬರ್ ತಿಂಗಳಲ್ಲಿ 7ನೇ ತಾರೀಕಿನಿಂದ 15ನೇ ತಾರೀಕು ಯಾವುದೇ ದೊಡ್ಡ ಜೀವನದ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ಈ ಸಮಯವು ಅಸ್ಪಷ್ಟ ಮತ್ತು ಅನಿಶ್ಚಿತೆಯಿಂದ ಕೂಡಿರುತ್ತದೆ. ಡಿಸೆಂಬರ್ 19ರವರೆಗೆ ವಾಹನವನ್ನು ಬಹಳ ಎಚ್ಚರಿಕೆಯಿಂದ ಓಡಿಸಿ. ಅತಿಯಾದ ವೇಗ ಕೆಡಿಸುವುದು ಬಾಳು ಎನ್ನುವುದನ್ನು ನೆನಪಿಡಬೇಕು. ಪರಿಹಾರಗಳು: ಒಂದು, ಹನುಮಂತನ ಚಾಲೀಸನ್ನ ಪಠನೆ ಮಾಡಬೇಕು. ಹನುಮಂತನಿಗೆ ಶರಣಾಗಬೇಕು. ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಹನುಮನನ್ನ ನೀವು ಆರಾಧನೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಕಷ್ಟಗಳು ದೂರವಾಗುತ್ತೆ. ಸಿಂಧೂರವನ್ನು ಅರ್ಪಿಸ್ಕೊಳ್ಬೇಕು ಮತ್ತು ಆತ್ಮವಿಶ್ವಾಸವನ್ನು ಕಾಪಾಡಿಕೊಳ್ಳುವಂತೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕು. ಡಿಸೆಂಬರ್ 7ನೇ ತಾರೀಕು ಸಂಕಷ್ಟಹರ ಚತುರ್ಥಿ ದಿನದಂದು ಗಣೇಶನಿಗೆ 21 ಗರಿಕೆಯನ್ನು ಅರ್ಪಿಸಿ ಓಂ ಗಂ ಗಣಪತಿಯ ನಮಃ ಮಂತ್ರವನ್ನು ಜಪಿಸಿ ಬುಧನ ಅಶುಭ ಪ್ರಭಾವ ಕಡಿಮೆ ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಸೂರ್ಯನಿಗೆ ಅರ್ಘ್ಯವನ್ನು ಪ್ರತಿದಿನ ಬೆಳಗ್ಗೆ ಸ್ನಾನದ ನಂತರ ತಾಮ್ರದ ಚೆಂಬಿನಲ್ಲಿ ಒಂದು ನೀರನ್ನು ತೆಗೆದುಕೊಳ್ಳಿ. ಅದರಲ್ಲಿ ಕುಂಕುಮ ಮತ್ತು ಅರಿಶಿನ ಅಕ್ಕಿಯನ್ನು ಹಾಕಿ ಸೂರ್ಯನಿಗೆ ಅರ್ಘ್ಯವನ್ನು ಸಮರ್ಪಿಸಿ. ಇದರಿಂದ ಆತ್ಮ ಮತ್ತು ರೋಗ ನಿರೋಧಕ ಶಕ್ತಿ ಬಲವಾಗ್ತಾ ಹೋಗುತ್ತೆ. ಯಾವುದೇ ಕಷ್ಟಗಳು ಬಂದರೂ ಕೂಡ ಎದುರಿಸುವಂತಹ ಧೈರ್ಯ, ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ 10ರಿಂದ 15 ಮತ್ತು 15ರಿಂದ 20ನೇ ತಾರೀಕಿನವರೆಗೂ ಕೂಡ ಕೆಲವೊಂದಿಷ್ಟು ಅಪಘಾತಗಳು ಆಗುವ ಸೂಚನೆಗಳು ಸಿಗ್ತಾ ಇದೆ. ಅದರಿಂದ ಹೊರಬರೋಕೆ ಈ ಸಂದರ್ಭದಲ್ಲಿ ನೀವು ಅತಿಯಾಗಿ ಇರುವಂತಹ ಒಂದು ಆತ್ಮಾವಲೋಕನವನ್ನು ಮಾಡಿಕೊಳ್ಬೇಕಾಗುತ್ತೆ. ಕಡಿಮೆ ಮಾತನಾಡೋದು, ಹೆಚ್ಚು ಕೇಳಿಸಿಕೊಳ್ಳೋದು, ನಿಮ್ಮ ಆಫೀಸ್ನಲ್ಲಿ ಯಾವುದೇ ಜಗಳಕ್ಕೆ ಹೋಗದೇ ಇರೋದು ಒಳ್ಳೆಯದು. ಈ ಸಂದರ್ಭದಲ್ಲಿ ಆಮೆಯ ರೀತಿಯಲ್ಲಿ ನೀವು ಇರಬೇಕಾಗುತ್ತೆ. ಸಂಯಮ ಮತ್ತು ಎಚ್ಚರಿಕೆಯನ್ನು ವಹಿಸಬೇಕು. ಡಿಸೆಂಬರ್ 10ರ ನಂತರ ಸಿಂಹವಾಗಿರಿ, ಮುಕ್ತವಾಗಿ ಗರ್ಜಿಸಿ, ಏಕೆಂದರೆ ಅದೃಷ್ಟವು ನಿಮ್ಮದಾಗಿರುತ್ತದೆ. ಜೀವನದಲ್ಲಿ ಏರಿಳಿತಗಳು ಬರುತ್ತಲೇ ಇರುತ್ತವೆ. ಆದರೆ ನಕ್ಷತ್ರಗಳ ಚಲನೆಯನ್ನು ಅರ್ಥ ಮಾಡಿಕೊಂಡು ಹೆಜ್ಜೆ ಇಡುವವನು ಎಂದಿಗೂ ಕೂಡ ಸೋಲೋದಿಲ್ಲ. ಈ ವಿಶ್ಲೇಷಣೆ ಇಷ್ಟವಾಗಿದ್ದರೆ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಕುಟುಂಬ ಹಾಗೂ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.